ನಮಸ್ತೆ. ಫೆಬ್ರವರಿ 15ನೇ ತಾರೀಕಿಂದ ಮಕ್ಕಳಿಗೆ ಸಂಬಂಧಪಟ್ಟಂತ ವರ್ಕ್ಶಾಪ್, ಸಂಸ್ಕಾರ ಅನ್ನೋ ಒಂದು ವರ್ಕ್ಶಾಪು ಸೆಕೆಂಡ್ ಬ್ಯಾಚ್ ಓಪನ್ ಆಗ್ತಾ ಇದೆ. ತುಂಬ ಜನ ಮ್ಯಾಮ್ ಬೇಗ ಸೆಕೆಂಡ್ ಬ್ಯಾಚ್ ಬಿಡಿ ಬಿಡಿ ಅಂತ ಹೇಳ್ತಾ ಇದ್ರು. ಸೊ ಹಾಗಾಗಿ ಈಗ ಅದನ್ನು ಲಾಂಚ್ ಮಾಡ್ತಾ ಇದ್ದೀವಿ ಫೆಬ್ರವರಿ 15ನೇ ತಾರೀಕು. ಮಾರ್ಚಿಗೆ ನಮ್ಮ ಯಾವ ಮಕ್ಕಳ ಸಂಸ್ಕಾರ ವರ್ಕ್ಶಾಪ್ ಇರೋದಿಲ್ಲ. ಕಾರಣ ಏನಂತ ಅಂದರೆ ಎಕ್ಸಾಮ್ಸ್ ಇರುತ್ತೆ. ಆ ಕಾರಣಕ್ಕೋಸ್ಕರ ಮಾರ್ಚಲ್ಲಿ ಯಾವುದೇ ಅಡ್ಮಿಷನ್ಸ್ ಇರೋದಿಲ್ಲ. ಆದರೆ ಇಲ್ಲಿ ಟ್ವಿಸ್ಟ್ ಏನಂದರೆ, ಈ ಮೊದಲನೇ ಬ್ಯಾಚನ್ನ ಎಕ್ಸ್ಪೀರಿಯನ್ಸ್ ಮಾಡಿದ್ಮೇಲೆ ನಾವು ಕಲ್ತಿರೋ ಪಾಠ, ಆ್ಯಕ್ಚುಲಿ ಇದು ಮುಂಚೆನೇ ಕಲ್ತಿದ್ವಿ, ಬಟ್ ಸ್ಟಿಲ್ ನೋಡೋಣ ಅಂತ ಒಂದು ಅವಕಾಶನ ಕೊಟ್ಟಾಗ ಏನಾಗಿದೆ, ಇವಾಗ ಮಕ್ಕಳುಗಳು ಸಂಸ್ಕಾರ ವರ್ಕ್ಶಾಪ್ಗೆ ಬಂದಿದ್ದಾರೆ. ಆದರೆ ನಮ್ಮ ಭಾವನೆಗಳಿಗೊಂದು ಶಾಲೆಯಲ್ಲಿರುವಂತಹ ಪೇರೆಂಟ್ಸು, ಎಂಟೈರ್ ಜರ್ನಿಯಲ್ಲಿರುವಂತಹ ಪೇರೆಂಟ್ಸ್ಗಳು ಅವರ ಮಕ್ಕಳನ್ನ ಹ್ಯಾಂಡಲ್ ಮಾಡೋ ರೀತಿಗೂ ನಾರ್ಮಲಿ ಸಡನ್ನಾಗಿ ಮಕ್ಕಳುಗಳು ಯಾವುದೇ ಸ್ಪಿರಿಚುವಲ್ ಬ್ಯಾಕ್ಗ್ರೌಂಡ್ ಇಲ್ಲದೆ ಬಂದಂಥವ್ರಿಗೂ ಸ್ವಲ್ಪ ಡಿಫ್ರೆನ್ಸ್ ಕಾಣಿಸ್ತಾ ಇದೆ. ಹಾಗಾಗಿ ನೀವು ನಿಮ್ಮ ಮಕ್ಕಳಿಗೆ ಇನ್ವೆಸ್ಟ್ಮೆಂಟ್ ಮಾಡೋದು ಮಾತ್ರ ಅಲ್ಲ, ಇಲ್ಲಿ ಬರೀ ನಿಮ್ಮ ಹಣನ ಮಕ್ಕಳಿಗೆ ಇನ್ವೆಸ್ಟ್ ಮಾಡೋದಲ್ಲ, ನೀವು ಈ ಒಂದು ಜರ್ನಿಯನ್ನ ಕಲಿಬೇಕಾಗಿದೆ, ನಿಮ್ಮ ಸಮಯನ ಇನ್ವೆಸ್ಟ್ ಮಾಡಬೇಕಾಗಿದೆ. ಹಾಗಾಗಿ ಯಾವ ಪೇರೆಂಟ್ಸು ಪೇರೆಂಟಿಂಗ್ ವರ್ಕ್ಶಾಪ್ 4 ದಿನ 3-3 ಅವರ್ಸ್ ವೆಬಿನಾರ್ ಇರುತ್ತೆ, ಅದನ್ನು ಅಟೆಂಡ್ ಮಾಡಿ. 30 ದಿನ ನಮ್ಮ ಟ್ರಾನ್ಸ್ಫಾರ್ಮೇಷನ್ ಕ್ಲಾಸ್ ಅಂತ ಇದೆ, ಅದನ್ನು ಅಟೆಂಡ್ ಮಾಡಿದ್ರೆ ನಿಮಗೆ 5 ಗಂಟೆಯಿಂದ 6 ಗಂಟೆ ತನಕ ಅದು, ಆ್ಯಂಡ್ 6ರಿಂದ 7 ಯೋಗ. ಸೊ ಇದನ್ನು ಪೇರೆಂಟ್ಸ್ ಅಟೆಂಡ್ ಮಾಡಿದ್ರೆ ಮಾತ್ರನೇ ಮಕ್ಕಳು ಸಂಸ್ಕಾರ ವರ್ಕ್ಶಾಪ್ಗೆ ರಿಜಿಸ್ಟ್ರೇಷನ್ ಮಾಡ್ಕೋತೀವಿ, ಇಲ್ಲ ಅಂತಂದರೆ ಮಾಡ್ಕೊಳ್ಳಲ್ಲ. ನನಗೆ ತುಂಬ ಆಸೆ ಇದೆ ಇವಾಗಿನ ಜನ್ರೇಷನ್ಗೆ ಈ ಒಂದು ಆಧ್ಯಾತ್ಮದ ಜ್ಞಾನ ತಲುಪಿಸ್ಬೇಕು ಅಂತ. ಆದರೆ ಪೇರೆಂಟ್ಸ್ ಆಧ್ಯಾತ್ಮಕ್ಕೆ ಬಂದರೆ ಅದರ ಎನರ್ಜಿ ನೆಕ್ಸ್ಟ್ ಲೆವೆಲ್ ಇರುತ್ತೆ. ಸೊ ಅದಕ್ಕೋಸ್ಕರ ನನ್ನ ರಿಕ್ವೆಸ್ಟ್ ಎಲ್ಲ ಪೇರೆಂಟ್ಸ್ಗೂ ಕೂಡ, ಈ ಸಲ ಸಂಸ್ಕಾರ ವರ್ಕ್ಶಾಪ್ಗೆ ನಿಮ್ಮ ಮಕ್ಕಳನ್ನ ಜಾಯಿನ್ ಮಾಡಬೇಕು ಅಂತ ಇದ್ದರೆ ನೀವು compulsory parenting workshop and 30 days transformation and yoga ಕ್ಲಾಸಲ್ಲಿ ಇರಬೇಕು. ಇಷ್ಟೊಂದು ಕ್ಲಾಸ್ ಹೆಂಗೆ ಅಟೆಂಡ್ ಮಾಡಲಿ ಅಂದರೆ ಎಲ್ಲ 30 ಡೇಸಲ್ಲೇ ಒಂದೊಂದು ಟೈಮಿಂಗಲ್ಲೇ ನಡೆಯುತ್ತೆ. ಅಂದರೆ ಬೆಳಗ್ಗೆನೇ ನಡೆಯುತ್ತೆ 5 to 7. ನೀವು ನಮ್ಮ ಕಂಪ್ನಿಗೆ ಕಾಲ್ ಮಾಡಿ ಕೇಳ್ಕೊಬೋದು. ಬಟ್ ಪೇರೆಂಟ್ಸ್ ಅದನ್ನು ಅಟೆಂಡ್ ಮಾಡ್ತಾ ಇದ್ದರೆ ಮಾತ್ರನೇ ಮಕ್ಕಳಿಗೆ ನಾವು ಸಂಸ್ಕಾರ ವರ್ಕ್ಶಾಪ್ಗೆ ರಿಜಿಸ್ಟ್ರೇಷನ್ ಮಾಡ್ಕೊಳ್ತೀವಿ. ಹೋಪ್ ನಿಮಗೆ ನಾನು ಯಾಕೆ ಅದನ್ನು ಹೇಳ್ತಾ ಇದ್ದೀನಿ ಅಂತ ಅರ್ಥ ಆಗಿದೆ ಅಂತ ಅಂದ್ಕೊಳ್ತೀನಿ. ಸೊ ನೀವೇ ಯೋಚನೆ ಮಾಡಿ, ಆಮೇಲೆ ನಿಮ್ಮ ಮಕ್ಕಳಿಗೋಸ್ಕರ ನಿಮ್ಮ ಸಮಯನ ಕೊಡೋಕ್ಕೆ ನೀವು ರೆಡಿ ಇದ್ದೀರಾ ಅಂದರೆ ಮಾತ್ರ ಹಣನ ಇನ್ವೆಸ್ಟ್ ಮಾಡಿ. ಸಮಯನ ಇನ್ವೆಸ್ಟ್ ಮಾಡೋಕ್ಕೆ ರೆಡಿ ಇಲ್ಲ ಅಂದರೆ ಹಣನ ಇನ್ವೆಸ್ಟ್ ಮಾಡಲೇಬೇಡಿ. ಸೊ ಇಷ್ಟು ಹೇಳ್ತಾ ಹೋಪ್ ನಿಮಗೆ ನಮ್ಮ ಇಂಟೆನ್ಷನ್ ಅರ್ಥ ಆಗಿದೆ ಅಂತ. Thank you.